ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ ಕಟ್ಟಾಗಲು ಕಾರಣ ಏನು? ಜಲಾಶಯದ ಸುರಕ್ಷತೆಗೆ ಯಾವೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು? ಸರ್ಕಾರ ಏನು ಮಾಡಬೇಕು ಅನ್ನೋ ವಿಷಯಗಳ ಕುರಿತು ಅಧ್ಯಯನ ನಡೆಸಲು ತಜ್ಞರ ತಂಡ ಬಳ್ಳಾರಿ ಜಿಲ್ಲೆಯ ತುಂಗಭದ್ರಾ ಜಲಾಶಯಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದೆ. ಈಗಾಗಲೇ ಗೇಟ್ ನಂಬರ್ ಹತ್ತೊಂಬತ್ತರ ತಾತ್ಕಾಲಿಕ ರಿಪೇರಿ ಕಾರ್ಯ ಮುಗಿದಿದೆ. ಆದರೆ ಮುಂದೆ ಇಂತಹ ಘಟನೆಗಳು ಮರುಕಳಿಸದಂತೆ ತಜ್ಞರ ತಂಡ ವರದಿ ನೀಡಲಿದೆ. ಅದೇ ಕಾರಣಕ್ಕೆ ಕೇಂದ್ರ ಜಲ ಆಯೋಗದ ಮಾಜಿ ಅಧ್ಯಕ್ಷ ಎ ಕೆ ಬಜಾಜ್ ನೇತೃತ್ವದ ಸಮಿತಿ ಈಗಾಗಲೇ ಅಧ್ಯಯನ ಆರಂಭಿಸಿದೆ. ಇನ್ನು ಹದಿನೈದು ದಿನಗಳ ಒಳಗೆ ಸರ್ಕಾರಕ್ಕೆ ವರದಿ ಒಪ್ಪಿಸಲಿದೆ. ತಂಡದಲ್ಲಿ ಒಟ್ಟು ಆರು ಜನ ಸದಸ್ಯರು ಇದ್ದಾರೆ. ಹಲವು ಆಯಾಮಗಳಲ್ಲಿ ಪರಿಶೀಲನಾ ಕಾರ್ಯವನ್ನು ಈ ಸಮಿತಿ ಮಾಡಲಿದೆ. ಪ್ರತಿ ವರ್ಷ ಕೈಗೊಳ್ಳುವ ದುರಸ್ತಿ ಕಾರ್ಯಗಳು, ಕಾಲಕಾಲಕ್ಕೆ ಮಾಡಬೇಕಾದ ಕಾರ್ಯಗಳ ಬಗ್ಗೆಯೂ ಸಮಿತಿ ಅಧ್ಯಯನ ನಡೆಸಲಿದೆ. ಒಟ್ಟಾರೆ ತುಂಗಭದ್ರಾ ಡ್ಯಾಂ ಮತ್ತಷ್ಟು ಭದ್ರ ಮಾಡಲು ಈ ಸಮಿತಿ ವರದಿಯ ಮೂಲಕ ಶಿಫಾರಸು ಮಾಡಲಿದೆ.